ಹಳ್ಳಿ ಪವರ್. ಸೊ ಈ ಒಂದು ರಿಯಾಲಿಟಿ ಶೋ ಏನಿದೆ ಸಖತ್ತಾಗಿನೇ ಮೂಡಿ ಬಂತು ಅಂತಾನೆ ಹೇಳ್ಬಹುದು. ಮೊದಲ ಸೀಸನ್ ಆಗಿದ್ರು ಕೂಡ ಒಳ್ಳೆಯ ಹವಾನ ಕ್ರಿಯೇಟ್ ಮಾಡ್ತು. ಅದರಲ್ಲೂ ಕೂಡ ಇದರಲ್ಲಿ ಕೊಟ್ಟಿರುವಂತಹ ಎಲ್ಲ ಟಾಸ್ಕ್ಗಳೇನಿದಾವೆ ಜಬರ್ದಸ್ತ್ ಆಗಿತ್ತು. ನನಗಂತೂ ಸಖತ್ ಇಷ್ಟ ಆಯ್ತು ಅಂತಾನೆ ಹೇಳ್ಬಹುದು. ನಾನು ಒಂದ್ ಕಡೆ ಬಿಗ್ ಬಾಸ್ ನೋಡ್ತಾ ಇದ್ರೆ, ಇನ್ನೊಂದ್ ಕಡೆ ಅದಾದ ನಂತರನೇ ಇಮಿಡಿಯೇಟ್ ಆಗಿ ಇಲ್ಲಿ ಜಿ ಪವರ್ ನಲ್ಲಿ ಹಳ್ಳಿ ಪವರ್ ಅನ್ನುವಂತಹ ಒಂದು ರಿಯಾಲಿಟಿ ಶೋ ಅನ್ನು ಕೂಡ ನೋಡ್ತಾ ಇದ್ದೆ ರಿಪೀಟ್ ಆಗಿ. ಸೊ ಒಟ್ಟಾರೆಯಾಗಿ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ಹಳ್ಳಿ ಪವರ್ ಅನ್ನುವಂತಹ reality show. Task wise much much better ಅಂತ ಅನ್ನಿಸ್ತು. ಹಾಗೇನೆ ವಾರವಿಡೀ ಇಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ವಾರಾಂತ್ಯದಲ್ಲಿ ಬಂದು ಕ್ಲಾಸನ್ನು ತಗೊಳ್ತಾರೋ ಆ ರೀತಿಯಾಗಿ ಇನ್ನೊಂದೆಡೆ ಅಕುಲ್ ಬಾಲಾಜಿ ಅವರು ಇದ್ರು. ಬಟ್ ಅವರು ಆನ್ ಸ್ಪಾಟ್ ಅಲ್ಲಿ ಜಗಳ ಆಗುವಂತಹ ಸಮಯದಲ್ಲಿ ಅಲ್ಲೇನೆ ಇರ್ತಾ ಇದ್ರು ಟಾಸ್ಕ್ ಆಡೋ ಸಮಯದಲ್ಲಿ. ಸೊ ಹೀಗಾಗಿ ಅಲ್ಲಿ ಏನಾದ್ರೂ ಯಾರಾದ್ರೂ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ನೋಡಿದ್ರೆ ಆನ್ the spot ಅಲ್ಲೇನೆ ಬೈತಾ ಇದ್ರು. ಹಾಗೇನೆ ಟಾಸ್ಕ್ ಆಡುವಾಗ ಕೂಡ ಅಷ್ಟೇನೆ, ಇವಾಗ ನನ್ನಿಂದ ಆಗ್ತಾ ಇಲ್ಲ, ಕ್ವಿಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸಮಯದಲ್ಲೇ ಅವರಿಗೆ ಮೋಟಿವೇಟ್ ಕೂಡ ಮಾಡ್ತಾ ಇದ್ರು. ಜೊತೆಗೆ ಹಾಗಾದ್ರೆ ಬ್ಯಾಗ್ ಪ್ಯಾಕ್ ಮಾಡಿ ಮನೆಗೆ ನಡೀರಿ, ನಿಮ್ಗೇನು ತಾಕತ್ತೆ ಇಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಒಂದ್ ಸ್ವಲ್ಪ ಟ್ರಿಗರ್ ಮಾಡಿ ಅವರಿಂದ ಒಳ್ಳೆ ಔಟ್ಪುಟ್ ಬರೋ ರೀತಿ ಮಾಡ್ತಾ ಇದ್ರು. ಸೊ ಓವರ್ ಆಲ್ ಆಗಿ ಬೆಸ್ಟ್ ಆಗಿತ್ತು, ನನಗಂತೂ ಸಖತ್ ಇಷ್ಟ ಆಯ್ತು. ಸೊ ಈ ಒಂದು ಸೀಸನ್ ಏನಿದೆ ಮುಂದಿನ ಸಲ ಏನಾದರೂ ರಿಪೀಟ್ ಆದ್ರೆ ಸೊ ಈ ಒಂದು ಚಾನಲ್ ಅಲ್ಲಿ ಈ ಜಿ ಪವರ್ನ ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋ ಅನ್ನ ರಿವ್ಯೂ ಮಾಡ್ಲಿಕ್ಕೆ ನಾನಂತೂ ಇಷ್ಟಪಡ್ತೀನಿ. ಸಖತ್ತಾಗಿದೆ ಅಂತ ನನಗೆ ಅನ್ನಿಸ್ತು ಪರ್ಸನಲ್ ಆಗಿ. ಸೊ ಹೀಗಾಗಿ ಇನ್ನು ಫಿನಾಲೆ ವಿಷಯಕ್ಕೆ ಬರೋದಾದ್ರೆ, ಈ ಒಂದು ಹಳ್ಳಿ ಪವರ್ ರಿಯಾಲಿಟಿ ಶೋನ ಗ್ರ್ಯಾಂಡ್ ಫಿನಾಲೆಗೆ 6 ಜನ ಸ್ಪರ್ಧಿಗಳು ಎಂಟರ್ ಆಗಿದ್ರು. ಬಟ್ ಈ ಒಂದು ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಸಾಕಷ್ಟು ಸ್ಪರ್ಧಿಗಳು ಬಂದು ಹೋಗಿದ್ದಾರೆ. ಹಳ್ಳಿ ಪವರ್ಗೆ ಬಂದಂತಹ ಎಲ್ಲ ಕಂಟೆಸ್ಟೆಂಟ್ಗಳಲ್ಲಿ 4 ಜನ ಮೊದಲನೇ ವಾರದಲ್ಲೇ ಎಲಿಮಿನೇಟ್ ಆಗ್ತಾರೆ. ಹಾಗಂತ ಏನು ಟಾಸ್ಕ್ ಆಡ್ದೇನೆ ಎಲಿಮಿನೇಟ್ ಆಗಿಲ್ಲ, ತುಂಬಾನೇ ಟಾಸ್ಕ್ಗಳನ್ನು ಆಡಿಸ್ತಾರೆ ಹಳ್ಳಿ ಪವರ್ ಅಲ್ಲಿ. ಬ್ಯಾಕ್ ಟು ಬ್ಯಾಕ್ ಟಾಸ್ಕ್ಗಳು ಇರ್ತವೆ, ಹಾಗೇನೆ ಆಕ್ಟಿವಿಟಿಗಳು ಕೂಡ ಇರ್ತವೆ. ಸೊ ಅದರಲ್ಲಿ 4 ಜನ ಎಲಿಮಿನೇಟ್ ಆಗ್ತಾರೆ. ನಂತರ 7 ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗಿದ್ದಾವೆ, ಒಂದೇ ಸಲ ಆಗಿಲ್ಲ, ಹಂತ ಹಂತವಾಗಿ 7 ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕೂಡ ಆಗಿದ್ದಾವೆ. ಟೋಟಲ್ ಆಗಿ ತುಂಬಾ ಜನ ಸ್ಪರ್ಧಿಗಳು ಬಂದು ಹೋದ್ರು. 15 ಸ್ಪರ್ಧಿಗಳು ಇದ್ರು. ಅನಂತರ ಎಲ್ಲ ಎಲಿಮಿನೇಟ್ ಆಗ್ತಾ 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 ಕೊನೆಯಲ್ಲಿ 6 ಜನ ಸ್ಪರ್ಧಿಗಳು ಫಿನಾಲೆಯನ್ನ ಪ್ರವೇಶ ಮಾಡ್ತಾರೆ. ಸೊ 6 ಜನ ಸ್ಪರ್ಧಿಗಳು ಯಾರು ಅಂತ ಹೇಳಿದ್ರೆ, ಘಾಟಿ ಗಾನವಿ ಅವರು, ರಗಡ್ ರಶ್ಮಿ ಅವರು, ಸಖತ್ ಸೋನಿಯಾ ಅವರು, ಮಣ್ಣಿನ ಮಗಳು ಫರೀನ್, ಹಾಗೇನೆ ದಿಯಾ, ಜೊತೆಗೆ ಮಿಲ್ಕಿ ಬ್ಯೂಟಿ ಅಂತಾನೆ ಕರೆಸ್ಕೊಳ್ತಾ ಇದ್ದಂತಹ ಮೋನಿಶಾ ಅವರು. ಸೊ ಈ 6 ಜನ ಕೂಡ ಫಿನಾಲೆನ ಪ್ರವೇಶ ಮಾಡ್ತಾರೆ. ಫಿನಾಲೆ ಶೂಟಿಂಗ್ ಈಗಾಗಲೇ ಆಗ ಹೋಗಿದೆ. ಬಟ್ ಇದರ ಪ್ರಸಾರ ಏನಿದೆ 27 ಮತ್ತು 28ರಂದು ಪ್ರಸಾರ ಆಗುತ್ತೆ. ಸೊ ಹೀಗಾಗಿ ಯಾರು ವಿನ್ ಆಗಬಹುದು ಅನ್ನುವಂತಹ ಕುತೂಹಲ ಇವಾಗ ಎಲ್ಲರಲ್ಲೂ ಕೂಡ ಇರುವಂತದ್ದು. ಸಂಗೊಳ್ಳಿ ಗ್ರಾಮದಲ್ಲಿ ವೋಟಿಂಗ್ ಕೂಡ ಮಾಡಲಾಗಿತ್ತು. ಹಾಗೆಯೇ ಓವರ್ ಆಲ್ ಆಗಿ ಸ್ಟಾರ್ಟಿಂಗ್ ಇಂದ ನೀವು ನೋಡ್ತಾ ಬಂದ್ರೆ ಓವರ್ ಆಲ್ ಆಗಿ ಎಲ್ಲ ವಿಷಯವನ್ನ ಕನ್ಸಿಡರ್ ಮಾಡೋದಾದ್ರೆ ಟಾಸ್ಕ್ ವೈಸ್ ಅಥವಾ ಯಾವುದೊಂದು ವಿಷಯವನ್ನ ನೇರ ನೇರ ಹೇಳೋದ್ರಲ್ಲಾಗಿರ್ಬಹುದು, ಅಥವಾ ಆಕ್ಟಿವಿಟಿನ ಕೊಟ್ಟರೆ ಅದರಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬಹುದು, ಜೊತೆಗೆ ಫ್ಯಾನ್ ಬೇಸ್ ಆಗಿರ್ಬಹುದು, ಈ ಎಲ್ಲಾ ವಿಷಯಗಳನ್ನ ಕನ್ಸಿಡರ್ ಮಾಡಿ ನೋಡೋದಾದ್ರೆ ರಗಡ್ ರಶ್ಮಿ ಅವರು ಟಾಪ್ ಅಲ್ಲಿ ಇದ್ದಾರೆ. ಇವ್ರ ಜೊತೆಗೆ ಟಕ್ಕರ್ ಅನ್ನ ಕೊಡ್ತಾ ಇರೋದು ಘಾಟಿ ಗಾನವಿ ಅವರು. ಅದರಲ್ಲೂ ಈ ಒಂದು ರಿಯಾಲಿಟಿ ಶೋನಲ್ಲಿ ಘಾಟಿ ಗಾನವಿ ಮತ್ತೆ ಇವರಿಗೆ ರಗಡ್ ರಶ್ಮಿ ಅವರಿಗೆ ಸಖತ್ ಫೈಟ್ ಆಗ್ತಾ ಇತ್ತು. ಸೊ ಈ ಒಂದು ಹೆವಿ ಫೈಟ್ ನ ನಡುವೆ ಇಬ್ಬರಿಗೂ ಕೂಡ ಸಮಬಲವಾದಂತಹ ಒಂದು ಫ್ಯಾನ್ ಬೇಸ್ ಕೂಡ ಇದ್ದಿದ್ರಿಂದ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ಇವರಿಬ್ಬರಲ್ಲಿ ಯಾರು ವಿನ್ನರ್ ಆಗಬಹುದು ಅಂತ ಹೇಳಿ. ನನ್ನ ಒಂದು ಪ್ರಿಡಿಕ್ಷನ್ ಅಥವಾ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂತಂದ್ರೆ, ಅಥವಾ ಎಕ್ಸ್ಪೆಕ್ಟೆಡ್ ವಿನ್ನರ್ ಯಾರಪ್ಪ ಅಂತಂದ್ರೆ ಅದು ರಗಡ್ ರಶ್ಮಿ ಅವರು ಆಗಬಹುದು. ರಗಡ್ ರಶ್ಮಿ ಅವರಿಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ, ಟಾಸ್ಕ್ ಅನ್ನು ಚೆನ್ನಾಗಿ ಆಡಿದ್ದಾರೆ. ಆಕ್ಟಿವಿಟಿ ಅಂತ ಬರಲಿ ಅಥವಾ ಯಾವುದೇ ಒಂದು ವಿಷಯ ಅಂತ ಬಂದ್ರು ಕೂಡ, ಸೊ ಎಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡೋದಾದ್ರೆ ರಗಡ್ ರಶ್ಮಿ ಅವರು ಈ ಒಂದು ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋ ಅನ್ನ ವಿನ್ ಆಗುವಂತಹ ಎಕ್ಸ್ಪೆಕ್ಟೆಡ್ ವಿನ್ನರ್ ಅಂತ ಹೇಳ್ಬಹುದು. ಹೈ ಚಾನ್ಸಸ್ ಇದೆ ಇವರೇನೆ ವಿನ್ನರ್ ಆಗುವಂತದ್ದು. ಎಲ್ಲ ವಿಷಯವನ್ನ ನೀವು ಓವರ್ ಆಲ್ ಆಗಿ ನೋಡ್ಕೊಂಡು ಬಂದ್ರೆ ನಿಮ್ಗೆ ಅಂದಾಜ್ ಆಗಿರುತ್ತೆ ಇವರೇನೆ ವಿನ್ನರ್ ಆಗ್ತಾರೆ ಅಂತ ಹೇಳಿ. ಹಾಗೇನೆ ಘಾಟಿ ಗಾನವಿ ಅಥವಾ ಸಖತ್ ಸೋನಿಯಾ ಇಬ್ಬರಲ್ಲಿ ಒಬ್ಬರು 100% ರನ್ನರ್ ಅಪ್ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ ಅಂತ ಅನಿಸ್ತಾ ಇದೆ. ನನ್ನ ಒಂದು ಪ್ರಿಡಿಕ್ಷನ್ ಇದೇನೆ. ನನ್ನ ಪ್ರಕಾರ ರಗಡ್ ರಶ್ಮಿ ಅವರು ವಿನ್ನರ್ ಆಗ್ತಾರೆ, ಘಾಟಿ ಗಾನವಿ ಅವರು ರನ್ನರ್ ಅಪ್ ಆಗಬಹುದು. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗೋದಕ್ಕೆ ಡಿಸರ್ವಿಂಗ್ ಇದ್ದಾರೆ, ಯಾರು ರನ್ನರ್ ಅಪ್ ಆಗೋದಕ್ಕೆ ಡಿಸರ್ವಿಂಗ್ ಇದ್ದಾರೆ, ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you so much for watching. Bye.